ಲಾಡು, ಇಷ್ಟು ದಿನ ಲಾಡು ಅಂದ ತಕ್ಷಣವೇ ಅದು ತಿಥಿ ಲಾಡು, ತಿರುಪತಿ ಲಾಡು ಈ ಥರ ಮಾತಾಡ್ತಿದ್ವಿ. ಇನ್ಮೇಲೆ ಈ ಚಂದ್ರಬಾಬು ನಾಯ್ಡು ಅವರು ಆಂಧ್ರ ಪ್ರದೇಶದಲ್ಲಿ ಭರ್ಜರಿಯಾಗಿ ಅಧಿಕಾರಕ್ಕೆ ಬಂದಿದ್ದಾರೆ. ಇವರು ಇವಾಗ ಆಡಳಿತ ನಡೆಸೋದಕ್ಕೆ ಎಷ್ಟು ಕಷ್ಟ ಆಗಿದೆ ಅಂತಂದರೆ, 100ನೇ ದಿನ ಅವರು ಮುಖ್ಯಮಂತ್ರಿಯಾಗಿ 100ನೇ ದಿನ ಆದ್ರೂ ಕೂಡ ಅವರು ಏನು ಮ್ಯಾನಿಫೆಸ್ಟೋಲ್ಲಿ ಹೇಳಿದ್ರು, ಪ್ರಣಾಳಿಕೆಯಲ್ಲಿ ಹೇಳಿದ್ರು, ಇದನ್ನ ಕೊಡೋದಕ್ಕಾಗಿಲ್ಲ. ಈ RSS ಅವ್ರು ಇದ್ದೇ ಇರ್ತಾರಲ್ಲ, ಅವ್ರು ಏನೋ ಒಂದು ಐಡಿಯಾ ಕೊಟ್ಟಿದ್ದಾರೆ, ನೀವು ಇವಾಗ ತಪ್ಪಿಸ್ಕೋಬೋದು ನೋಡಿ, ಈ ಲಾಡು ಒಳಗೆ ದನದ ಕೊಬ್ಬಿತ್ತು, ಮೀನೆಣ್ಣೆ ಇತ್ತು, ಈ ಥರದ್ದೇನೋ ಒಂದು ಬೋಂಗ್ ಬಿಟ್ಬಿಡಿ, ನಾವು ಅದನ್ನು ಇದು ಡೈವರ್ಟ್ ಆಗ್ಬಿಡ್ತದೆ, ಆಮೇಲೆ ಅದರಿಂದ ನೀವು ತಪ್ಪಿಸ್ಕೋಬೋದು. ಈ ಥರ ಈ ಲಾಡು ಪ್ರಕರಣ ಇರ್ಬೋದು, ಯಾವುದೇ ಈ ದೇವಸ್ಥಾನದ ಪ್ರಕರಣ ಇರ್ಬೋದು, ಅವ್ರಿಗೆ ದುಡ್ಡು ಇವ್ರಿಗೆ ಹೋಗ್ಬೇಕು. ಇವರೇ ಚೆನ್ನಾಗಿ ತಿಂದು ತಿಂದು ಕೊಬ್ಬಿದ ದನಗಳ ರೀತಿ ಇವರು ಬದುಕಬೇಕು, ಬೇರೆಯವರೆಲ್ಲ ಕೀಳರಿಮೆ ಅನುಭವಿಸಿ ಸಾಯಬೇಕು, ನಾವು ಶ್ರೇಷ್ಠ ಶ್ರೇಷ್ಠ ಅನ್ನುವಂಥ ವ್ಯಸನದಲ್ಲಿ ಇವರು ಬದುಕಬೇಕು. ಇವರು ಏನು ಈ ಊಟದ ವಿಚಾರದಲ್ಲಿ ವೆಜ್ಜು ನಾನ್ ವೆಜ್ಜು ಈ ಥರ ಎಲ್ಲ ಕ್ರಿಯೇಟ್ ಮಾಡಿ ಅದರಲ್ಲೂ ಪಿತೂರಿಗಳನ್ನ ಮಾಡಿ ಅದರಲ್ಲೂ ಕೀಳರಿಮೆ ತುಂಬೋದು, ಅದರಲ್ಲೂ ಶ್ರೇಷ್ಠತೆ ವ್ಯಸನ ತುಂಬೋರು ಏನಿದ್ದಾರೆ ಅವ್ರಿಗೆ ಕೌಂಟ್ರ್ ಕೊಡೋದು ತಪ್ಪೇನಲ್ಲ. ಎಲ್ಲರಿಗೂ ಶರಣು. ಲಾಡು, ಇಷ್ಟು ದಿನ ಲಾಡು ಅಂದ ತಕ್ಷಣವೇ ಅದು ತಿಥಿ ಲಾಡು, ತಿರುಪತಿ ಲಾಡು ಈ ಥರ ಮಾತಾಡ್ತಿದ್ವಿ. ಇನ್ಮೇಲೆ ಈ ದನದ ಕೊಬ್ಬಿನ ಲಾಡು ಇದು ಕೂಡ ಅದ್ರ ಜೊತೆ ಸೇರ್ಕೊಳ್ತು. ಈ ಲಾಡು ಇವಾಗ ಎಷ್ಟು ಸದ್ದು ಮಾಡ್ತಾ ಇದೆ ಅಂದರೆ ಲಾಡು ಅಂತಂದರೆ ಅನಿಲ್ ಲಾಡು, ಸಂತೋಷ್ ಲಾಡಲ್ಲ, ತಿರುಪತಿ ಲಾಡು. ಆ್ಯಕ್ಚುಲಿ kannada ದಲ್ಲಿ ನಮ್ಮ ಸೌತ್ ಇಂಡಿಯಾ ಲ್ಯಾಂಗ್ವೇಜಲ್ಲಿ ಲಾಡು ಅಂತಲೇ ಅದನ್ನು ಲಡ್ಡು ಮಾಡಿಬಿಟ್ಟಿದ್ದಾರೆ. ಈ ನಾರ್ತ್ ಅವರು ಪ್ರೊನೌನ್ಸ್ ಮಾಡೋದು ಆ ರೀತಿನೇ, ಲಡ್ಡು ಲಡ್ಡು ಅಂತ. ಅಲ್ಲೂ ಕೂಡ ಅವರ ಏರಿಕೆ. ಇದು ಏನಿದು ಪ್ರಕರಣ ಅಂತಂದರೆ, ಈ ಚಂದ್ರಬಾಬು ನಾಯ್ಡು ಅವರು ಆಂಧ್ರ ಪ್ರದೇಶದಲ್ಲಿ ಭರ್ಜರಿಯಾಗಿ ಅಧಿಕಾರಕ್ಕೆ ಬಂದಿದ್ದಾರೆ. ಅವರ ಜೊತೆಲಿ ಆ ಸಿನಿಮಾ ಆ್ಯಕ್ಟ್ರು ಪವನ್ ಕಲ್ಯಾಣ್ ಕೂಡ DCM ಬೇರೆ ಆಗಿದ್ದಾರೆ. ಇನ್ನು BJPಯವರು ಇವ್ರ ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ದಾರೆ. ಇವರು ಅಲಯನ್ಸ್ ಮಾಡ್ಕೊಂಡಿಲ್ಲ ಅಂತಂದಿದ್ರೆ ಇವರು ಗೆಲ್ಲೋದು ಕಷ್ಟ ಇತ್ತು ಅನ್ನುವಂಥ ಫೀಲನ್ನು ಹುಟ್ಟಾಕಿ ಮಾಡ್ಕೊಂಡ್ರು. ಆದರೆ ಇವರು ಗೆಲ್ತಿದ್ರು BJP ಜೊತೆ ಅಲಯನ್ಸ್ ಮಾಡ್ಕೊಂಡಿಲ್ಲ ಅಂದ್ರೂ ಕೂಡ. ಈ ಅಲಯನ್ಸ್ ಮಾಡ್ಕೊಂಡಿರೋ ತಪ್ಪಿಗೆ ಈಗ ಯಾವ ರೀತಿ ಪೇಚಾಟಕ್ಕೆ ಸಿಲ್ಕೊಂಡವ್ರೆ ಅಂತಂದರೆ, ಚಂದ್ರಬಾಬು ನಾಯ್ಡು ಅವರು ಈ ಹಿಂದೆ ಆಡಳಿತ ನಡೆಸಿರುವ ಎಲ್ಲ ಸಂದರ್ಭದಲ್ಲೂ ಕೂಡ ಭಾಳ ಒಳ್ಳೆ ಕೆಲಸಗಳನ್ನ ಮಾಡಿರುವಂಥವ್ರೆ. ಮತ್ತು ಅವರು ಅಭಿವೃದ್ಧಿ ವಿಚಾರದಲ್ಲಿ ಭಾಳ ಕೆಲಸಗಾರರೆ. ಇವರು ಇವಾಗ ಆಡಳಿತ ನಡೆಸೋದಕ್ಕೆ ಎಷ್ಟು ಕಷ್ಟ ಆಗಿದೆ ಅಂತಂದರೆ, 100ನೇ ದಿನ ಅವರು ಮುಖ್ಯಮಂತ್ರಿಯಾಗಿ 100ನೇ ದಿನ ಆದ್ರೂ ಕೂಡ ಅವರು ಏನು ಮ್ಯಾನಿಫೆಸ್ಟೋಲ್ಲಿ ಹೇಳಿದರು, ಪ್ರಣಾಳಿಕೆಯಲ್ಲಿ ಹೇಳಿದ್ರು, ಇದನ್ನು ಕೊಡೋದಕ್ಕಾಗಿಲ್ಲ. ಇನ್ನೇನು ಹೇಳಿರಲಿಲ್ಲ. ಇಲ್ಲೇನು 5 ಗ್ಯಾರಂಟಿಗಳು ಕೊಟ್ಟಿದ್ದಾರೋ ಅದೇ ರೀತಿ ಅವರೂ ಅಲ್ಲಿ ಅದನ್ನು ಸೂಪರ್ 6 ಅಂತಲೇ ಫೇಮಸ್ ಆಗಿತ್ತು. ಇವನ್ನ ಜಾರಿ ಮಾಡೋದಕ್ಕೆ ಆಗಿಲ್ಲ. ಕಾರಣ ಏನು?
ಈ ಒಂದು GST ಮತ್ತು ನಮ್ಮ ತೆರಿಗೆ ಲೂಟಿ ಆಗ್ತಾ ಇದೆಯಲ್ಲ ನಮ್ಮ ರಾಜ್ಯಗಳಿಂದ, ಇದು ಕೇಂದ್ರ ಸರ್ಕಾರ ನಮ್ಗಳಿಗೆ ಸರಿಯಾಗಿ ಕೊಡ್ತಾ ಇಲ್ಲ. ಇವಾಗ ಈ ಒಂದು ಕೇಂದ್ರದಲ್ಲಿ ಇರುವಂಥ ಸರ್ಕಾರಕ್ಕೆ ಚಂದ್ರಬಾಬು ನಾಯ್ಡು ಅವರ ಪಕ್ಷದ ಬೆಂಬಲ ಅತಿ ಅವಶ್ಯಕತೆ ಇದ್ರೂ ಕೂಡ ಅವ್ರಿಗೆ ಕೆಲಸ ಮಾಡೋದಕ್ಕೆ ಬಿಟ್ಕೊಡ್ತಾ ಇಲ್ಲ. ಆ ಕಾರಣಕ್ಕೆ ಪಾಪ ಪವನ್ ಕಲ್ಯಾಣ್ ಅವ್ರಿಗೋ ಇಲ್ಲ ಚಂದ್ರಬಾಬು ನಾಯ್ಡುಗೋ ಏನೋ ಈ RSS ಅವ್ರು ಇದ್ದೇ ಇರ್ತಾರಲ್ಲ, ಅವ್ರು ಏನೋ ಒಂದು ಐಡಿಯಾ ಕೊಟ್ಟಿದ್ದಾರೆ, ನೀವು ಇವಾಗ ತಪ್ಪಿಸ್ಕೋಬೋದು ನೋಡಿ, ಈ ಲಾಡು ಒಳಗೆ ದನದ ಕೊಬ್ಬಿತ್ತು, ಮೀನೆಣ್ಣೆ ಇತ್ತು, ಈ ಥರದ್ದೇನೋ ಒಂದು ಬೋಂಗ್ ಬಿಟ್ಬಿಡಿ, ನಾವು ಅದನ್ನು ಇದು ಡೈವರ್ಟ್ ಆಗ್ಬಿಡ್ತದೆ, ಆಮೇಲೆ ಅದರಿಂದ ನೀವು ತಪ್ಪಿಸ್ಕೋಬೋದು ಈ ಥರ. ಇದು ಇವರು ಹೇಳಿದ್ರು. ಆದರೆ ಸತ್ಯಾಸತ್ಯನ ನಾವು ಟೆಸ್ಟ್ ಮಾಡಬೇಕಾಗುತ್ತೆ. ಇವರು ಹೇಳ್ತಾ ಇರುವಂಥ ರಿಪೋರ್ಟ್ ಬಂದಿರೋದು ಜುಲೈಯಲ್ಲಿ. ಆದರೆ ಆ ಜುಲೈ ಅಷ್ಟು ಜಗನ್ಮೋಹನ್ ರೆಡ್ಡಿ ಅವರ ಆಡಳಿತ ಮುಗಿದೋಗಿತ್ತು, ಇವರ ಆಡಳಿತನೇ ಶುರು ಆಗಿತ್ತು. ಆಯಿತು, ಹಳೆ ಸ್ಟಾಕು ಲಾಡುನೇ ಅಂತಲೇ ತಿಳ್ಕೊಳ್ಳೋಣ. ಮತ್ತು ಆ ರಿಪೋರ್ಟು ಬಂದು ಆಗಲೇ 2 ತಿಂಗಳಾಗಿದೆ. ಇವರು ಯಾವಾಗ ಅನೌನ್ಸ್ ಮಾಡಿದ್ರೋ ಅದಕ್ಕೂ ಮೊದಲೇ 2 ತಿಂಗಳಾಗಿದೆ. ಆ 2 ತಿಂಗಳು ಏನು ಮಾಡ್ತಾಯಿದ್ರು? ಮತ್ತು ಇವರು ಯಾವ ರಿಪೋರ್ಟ್ ಹೇಳ್ತಾ ಇದ್ದಾರೆ, ಇದು ಆ ಲ್ಯಾಬು ಯಾವುದು, ಅದು ಅನ್ಅಫಿಷಿಯಲ್ಲು. ಅಫಿಷಿಯಲ್ ಲ್ಯಾಬ್ ಇರುವಂಥದ್ದು ಇಂಡಿಯಾ ಒಕ್ಕೂಟದಲ್ಲಿ ಹೈದರಾಬಾದಲ್ಲಿ, ಅದು ಗುಜರಾತ್. ಇದರಲ್ಲೇ ಅರ್ಥ ಆಗಲ್ವಾ? ಗುಜರಾತು ಇವರು RSS ಅವರು ಈ ರೀತಿ ಮಾಡಿಸಿದ್ದಾರೆ. ಇದರಿಂದ ಏನು ಪರಿಣಾಮ ಬೀರುತ್ತೆ ಅಂದರೆ, ಈಗಾಗಲೇ ಒಂದಷ್ಟು ಅದು ಶುದ್ಧಿಗೊಳಿಸ್ಬೇಕು ಅಂತ ಹೇಳ್ಬಿಟ್ಟು ಏನೋ ಒಂದಷ್ಟು ನಾಟಕಗಳು ಮಾಡ್ತಾವ್ರೆ. ಅದು ಯಾರೋ ಒಂದಷ್ಟು ಗರಿ ಹಿಡ್ಕೊಬಿಟ್ಟು ಬೆಂಕಿ ಹಚ್ಚಿ ಏನೇನೋ ಮಾಡ್ತಾ ಇದ್ದಾರೆ ಲಂಗೋಟಿ ಮ್ಯಾನ್ಗಳು, ಈ ಜನಿವಾರದವರು. ತಿರ್ಗಾ ಇನ್ನೊಂದಷ್ಟು ಜನಿವಾರದವರು ನಾವು ಅದೇನೋ ಒಂದು ಯಾಗ ಮಾಡಿಬಿಟ್ರೆ ಸರಿ ಹೋಗ್ಬಿಡ್ತದೆ, ಗೋಮೂತ್ರ ಹಾಕ್ಬಿಟ್ರೆ ಸರಿ ಹೋಗ್ಬಿಡ್ತದೆ, ಇಂಥ ಪೂಜೆ ಮಾಡಿಸ್ಬಿಟ್ರೆ ಸರಿ ಹೋಗ್ಬಿಡ್ತದೆ, ಶುದ್ಧಿ ಆಗ್ಬಿಡ್ತದೆ. ಒಟ್ಟಿನಲ್ಲಿ ಈ ಲಾಡು ಪ್ರಕರಣ ಇರ್ಬೋದು, ಯಾವುದೇ ಈ ದೇವಸ್ಥಾನದ ಪ್ರಕರಣ ಇರ್ಬೋದು, ಅವ್ರಿಗೆ ದುಡ್ಡು ಇವ್ರಿಗೆ ಹೋಗ್ಬೇಕು. ಇವರೇ ಚೆನ್ನಾಗಿ ತಿಂದು ತಿಂದು ಕೊಬ್ಬಿದ ದನಗಳ ರೀತಿ ಇವರು ಬದುಕಬೇಕು, ಬೇರೆಯವರೆಲ್ಲ ಕೀಳರಿಮೆ ಅನುಭವಿಸಿ ಸಾಯಬೇಕು, ನಾವು ಶ್ರೇಷ್ಠ ಶ್ರೇಷ್ಠ ಅನ್ನುವಂಥ ವ್ಯಸನದಲ್ಲಿ ಇವರು ಬದುಕಬೇಕು. ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಆ ಕಾಲಘಟ್ಟಕ್ಕೆ ತಕ್ಕಂಗೆ ಇವರು ಮಾಡ್ತಾ ಬಂದಿದ್ದಾರೆ. ಇದು ಅದನ್ನು ಹೊರತುಪಡಿಸಿ ಇದೇನು ಬೇರೆ ಪ್ರಕರಣ ಏನಲ್ಲ. ಈಗ ವಿಶೇಷವಾಗಿ ಗಮನಿಸಬೇಕಾಗಿರೋದೇನು ಅಂದರೆ, ಪವನ್ ಕಲ್ಯಾಣ್ ಮುಖಾಂತರ ಒಂದು ಡೈಲಾಗನ್ನ ಬಿಡಿಸಿದ್ದಾರೆ. ಪಾಪ ಆತನಿಗೆ ಸಿನಿಮಾ ಡೈಲಾಗ್ ಹೆಂಗ್ ಬರ್ಕೊಡ್ತಾರೋ ಅದೇ ರೀತಿನೇ ರಾಜಕೀಯಕ್ಕೂ ಬರ್ಕೊಡ್ಬೇಕು. ಆ ಏನ್ ಡೈಲಾಗ್ ಅಂತಂದ್ರೆ, this is a high time to form Sanatana Dharma Rakshana ಕಮಿಟಿನ ಏನು ಅಂತ. ಅದು ನ್ಯಾಷನಲ್ ಲೆವೆಲ್. ಯಾವ ನ್ಯಾಷನಲ್ ಅಪ್ಪ? This is a union, ಇದು ಇಂಡಿಯನ್ ಯೂನಿಯನ್. ರಾಷ್ಟ್ರ ಮಟ್ಟದಲ್ಲಿ, ರಾಷ್ಟ್ರ ಅಲ್ಲ ಒಕ್ಕೂಟ ಮಟ್ಟದಲ್ಲಿ ಇವ್ರದ್ದು ಏನು ಪ್ಲ್ಯಾನ್ ಅಂತಂದರೆ, ಅತಿ ಹೆಚ್ಚು ರೆವಿನ್ಯೂ ಬರ್ತಾ ಇರುವಂಥ ತಿರುಪತಿ ಗುಡಿ ಏನಿದೆ ಆ ರೆವಿನ್ಯೂಯಿಂದನೇ ಪಾಪ ಇವತ್ತು ಆಂಧ್ರ ಪ್ರದೇಶ ಸರ್ವೈವ್ ಆಗಿರೋದು. ಅದನ್ನು ಅದ್ರ ಜೊತೆಗೆ ಸೌತ್ ಇಂಡಿಯಾಗೆ ಆ ದೊಡ್ಡ ಟ್ಯಾಗ್ ಇದೆ, ಏನು ಅತಿ ಹೆಚ್ಚು ರೆವಿನ್ಯೂ ಒಂದು ಗುಡಿಗೆ ಬರ್ತಾ ಇದ್ರೆ ಅದು ಸೌತ್ ಇಂಡಿಯಾದ್ದು ಅಂತ. ಇದನ್ನು ಉತ್ತರ ಪ್ರದೇಶಕ್ಕೆ ತಿರುಗಿಸ್ಬೇಕು. ಇವ್ರು ಯಾವುದೋ ಕಟ್ಟಿದಾರಲ್ಲ, ಆ 5 ವರ್ಷದ ಮಗುಗೆ ಇವರು ಪ್ರಾಣ ಕೊಟ್ಬಿಟ್ರಂತಲ್ಲ, ಆ ಸೋರ್ತಾ ಇದೆಯಲ್ಲ ಬಿಲ್ಡಿಂಗು ಕಟ್ಟಿ 3 ತಿಂಗಳಿಗೇನೆ, ಅಲ್ಲಿಗೆ ಎಲ್ಲರನ್ನೂ ತಿರುಗಿಸ್ಬೇಕು, ರೆವಿನ್ಯೂ ಎಲ್ಲ ಅಲ್ಲಿಗೆ ಹೋಗಬೇಕು. ಇದ್ರ ಜೊತೆಗೆ ಇನ್ನೂ ಒಂದು ಹುನ್ನಾರ ಏನು ಅಂತಂದರೆ, ಎಲ್ಲ ದೇವಸ್ಥಾನಗಳು ಮುಜರಾಯಿ ಇಲಾಖೆ, ಸರ್ಕಾರ, ಅದು ರಾಜ್ಯ ಸರ್ಕಾರದ ಆಡಳಿತದಲ್ಲಿರುವಂಥದ್ದನ್ನ ಅವನ್ನ ಫ್ರೀ ಮಾಡಬೇಕು. ಅದನ್ನು ಅಲ್ಲಲ್ಲೇ ಪೂಜಾರಿಗಳಿಗೆ ಕೊಡಬೇಕು, ಟ್ರಸ್ಟಿಗಳಿಗೆ ಕೊಡಬೇಕು. ಯಾರು ಇವರೆಲ್ಲ? ಎಲ್ಲ ಜಾತಿಯವರು ಇದ್ದಾರಾ? ಎಲ್ಲ ಜಾತಿಯವರು ಇದ್ದರೆ ಸುಮ್ಮನೆ ನಾಮಕಾವಸ್ಥೆಗಿರ್ತಾರಷ್ಟೇ. ಹೈಯೆಸ್ಟು ಇರುವಂಥವ್ರು ಈ ಲಂಗೋಟಿ ಮ್ಯಾನ್ಗಳೇ, ಈ ಜನವಾರದವ್ರನ್ನೇ. ಅಸಹ್ಯವಾಗಿ ಮೈ ಬುಟ್ಕ ಓಡಾಡ್ತಾರಲ್ಲ ಜನರುಗಳ ಮಧ್ಯ, ಇವರುಗಳು ಜನರನ್ನ ಲೂಟಿ ಹೊಡೆಯೋದಕ್ಕೋಸ್ಕರ ಬರೀ ದುಡ್ಡನ್ನ ಲೂಟಿ ಅಲ್ಲ, ವಿಚಾರದಲ್ಲಿ ವಿಷನ ಬೆರೆಸ್ತಾರೆ. ಆ ಕಾರಣಕ್ಕೆ ಈ ಪ್ರಕರಣನ ಬಳಸ್ತಾ ಇದ್ದಾರೆ. ಹಾಗಾಗಿ ಇವತ್ತಲ್ಲ ನಾಳೆ ಇದು ಚಂದ್ರಬಾಬು ನಾಯ್ಡು ಅವ್ರಿಗೆ ಮನವರಿಕೆ ಆಗುತ್ತೆ, ನಾನು ತಪ್ಪು ಮಾಡಿದೆ ಅನ್ನೋದನ್ನು ಅವರೇ ಒಂದಲ್ಲ ಒಂದಿನ ಹೇಳ್ತಾರೆ ಈ ವಿಚಾರದಲ್ಲಿ. ಹಾಗಾಗಿ ಇದು ಪ್ಯೂರ್ಲಿ ಏನಂತಂದರೆ, ಇದು ಈ ಲಾಡು ಪ್ರಕರಣನ ಬಳಸ್ಕೊಂಡು ಈ ಕೇಂದ್ರೀಕರಣ ಮಾಡುವಂಥದ್ದು ಮತ್ತು ಅದನ್ನು ಖಾಸಗೀಕರಣ ಮಾಡುವಂಥದ್ದು. ನೀವು ಅಬ್ಸರ್ವ್ ಮಾಡಿ, ನ್ಯಾಷನಲೈಸ್ಡ್ ಮಾಡ್ತೀವಿ, ಅದೇನಾಗುತ್ತೆ 10 ವರ್ಷ 15 ವರ್ಷ ಆದಮೇಲೆ ಪ್ರೈವೇಟೈಸ್ ಆಗುತ್ತೆ. ರಾಷ್ಟ್ರೀಕರಣ ಮಾಡ್ತಾರೆ, ಖಾಸಗೀಕರಣ ಮಾಡ್ತಾರೆ. ಹಾಗಾಗಿ ಇಂಥದಕ್ಕೆ ನಾವು ಅವಕಾಶ ಮಾಡಿಕೊಡ್ಬಾರ್ದು. ಒಂದಷ್ಟು ಜನ ಸಾಮಾಜಿಕ ಜಾಲತಾಣದಲ್ಲಿ ಗಮನಿಸಿದ್ವಿ, ಅವ್ರಿಗೊಂಥರ ಖುಷಿ, ಈ ಲಾಡು ತಿಂದ್ಬಿಟ್ರು, ದನದ ಕೊಬ್ಬು ತಿಂದ್ಬಿಟ್ರು ಇವರು, ನಾವು ತಿನ್ನುವಂಥ ಆಹಾರನ ಕೀಳಾಗಿ ನೋಡ್ತಿದ್ರು, ಈಗ ಅವ್ರು ಅದು ತಿಂದ್ಬಿಟ್ರು ಇದು ತಿಂದ್ಬಿಟ್ರು ಅಂತ. ಹೌದು, ಖುಷಿ ಪಡಿ, ಅವರು ಈ ರೀತಿಯ ಕಿರುಕುಳನ ಕೊಟ್ಟಿದ್ದಾರೆ, ಖುಷಿ ಪಡೋದ್ರಲ್ಲಿ ತಪ್ಪೇನಿಲ್ಲ. ಆದರೆ ನಾವು ಆ ಒಂದು ಕೌಂಟ್ರು ಕೊಟ್ಕೊಂಡು ನಿಜವಾದ ಫ್ಯಾಕ್ಟ್ಗಳ ಕಡೆ ಗಮನ ಕೊಡದೇ ಇದ್ದರೆ ಅದು ತಪ್ಪಾಗುತ್ತೆ. ನಾವು ಇವ್ರು ಏನು ಈ ಊಟದ ವಿಚಾರದಲ್ಲಿ ವೆಜ್ಜು ನಾನ್ ವೆಜ್ಜು ಈ ಥರ ಎಲ್ಲ ಕ್ರಿಯೇಟ್ ಮಾಡಿ ಅದರಲ್ಲೂ ಪಿತೂರಿಗಳನ್ನ ಮಾಡಿ ಅದರಲ್ಲೂ ಕೀಳರಿಮೆ ತುಂಬೋದು, ಅದರಲ್ಲೂ ಶ್ರೇಷ್ಠತೆ ವ್ಯಸನ ತುಂಬೋರು ಏನಿದ್ದಾರೆ ಅವ್ರಿಗೆ ಕೌಂಟ್ರ್ ಕೊಡೋದು ತಪ್ಪೇನಲ್ಲ. ಆದರೆ ಆ ಕೌಂಟ್ರ್ ಕೊಡುವಂಥ ಭರದಲ್ಲಿ ನಾವು ಫ್ಯಾಕ್ಟ್ಸನ್ನು ಮರಿಬಾರ್ದು. ಈ ಒಂದು ಸೆಂಟ್ರಲೈಸೇಷನ್ನು, ರಾಷ್ಟ್ರೀಕರಣ, ನ್ಯಾಷನಲೈಸೇಷನ್ ಅನ್ನುವಂಥ ಹುನ್ನಾರ ಇದೆಯಲ್ಲ, ಇದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಶರಣು, thank you.